ಶಿಕ್ಷಣ ಸಂಸ್ಥೆಗಳ ಪೈಪೋಟಿ ನಡುವೆಯೂ ಇಲ್ಲೊಂದು ಖಾಸಗಿ ಶಾಲೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿದೆ ಗುಣಮಟ್ಟದ ಶಿಕ್ಷಣದಿಂದ ಸದೃಢ ಸಮಾಜ ನಿರ್ಮಾಣ ಸಾಧ್ಯ ಅಂತ ಬಲವಾಗಿ ನಂಬಿರುವ ಇಲ್ಲಿನ ಶಿಕ್ಷಕರು ಶಾಲೆಯ ಶೈಕ್ಷಣಿಕ ವರ್ಷದ ಆರಂಭದಲ್ಲಿಯೇ ಕ್ರಿಯಾಯೋಜನೆ ರೂಪಿಸಿ ಮಕ್ಕಳ ಬುದ್ದಿಮಟ್ಟಕ್ಕೆ ತಕ್ಕಂತೆ ಬೋಧನೆ ಮಾಡುತ್ತಾ ಇರುವುದು ವಿಶೇಷ ಶಾಲೆಯ ಪ್ರಾಂಶುಪಾಲರು ಆರ್ ಕೆ ರಮೇಶ್ ಆಗಿದ್ದಾರೆ ಅಕ್ಷರ ದ ಸ್ಕೂಲ್ ಶಾಲೆಯು ಶಿಕ್ಷಕರ ಹಾಗೂ ಪೋಷಕರ ಸಹಕಾರದಿಂದ ಪ್ರತಿ ವರ್ಷ ಹತ್ತನೇ ತರಗತಿಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದೆ ಹಾಗೂ ವರ್ಷದಿಂದ ವರ್ಷಕ್ಕೆ ದಾಖಲಾತಿಗಳು ಹೆಚ್ಚಾಗ್ತಾ ಇರುವುದು ಶಾಲೆಯ ಬಗ್ಗೆ ಪೋಷಕರಲ್ಲಿರುವ ನಂಬಿಕೆಗೆ ಕಾರಣವಾಗಿದೆ ಕೃಷ್ಣಾರೆಡ್ಡಿ ಅಕ್ಷರ ದಿಸ್ಕೋಲ್ ಶಾಲಾ ಸಂಸ್ಥಾಪಕರಾಗಿದ್ದಾರೆ ರಿಡ್ಡಿಕ್ ಕೃಷ್ಣಾರೆಡ್ಡಿ ಅಕ್ಷರ ದಿ ಸ್ಕೂಲ್ ಶಾಲೆಯ ಸಂಸ್ಥಾಪಕರಾಗಿದ್ದಾರೆ ಮಕ್ಕಳಲ್ಲಿನ ಪ್ರತಿಭೆಯನ್ನು ಗುರುತಿಸಲು ಶಾಲೆಯಲ್ಲಿ ನಾನಾ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿವೆ ಇದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಬೇಕಾದ ಉತ್ತಮ ಕಟ್ಟಡ ಶೌಚಾಲಯ ಶುದ್ದ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ ಉಪಪ್ರಾಂಶಪಾಲರು ಮುರ್ತುಜಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ ಇದು ನೂತನ ಚೇಳೂರು ತಾಲೂಕಿನ ನೇರ್ಪು ಗ್ರಾಮದ ಅಕ್ಷರ ದಿ ಸ್ಕೂಲ್ ಈ ನಿಟ್ಟನಲ್ಲಿ ಮಾದರಿಯಾಗಿದೆ ಎನ್ನಬಹುದು ತರಗತಿಯ ಶಿಕ್ಷಕರು ಶ್ರೀಮತಿ ಸುಧಾರಾಣಿಯಾಗಿದ್ದು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಖಾಸಗಿ ಶಾಲೆ ಅಂದರೆ ಹಲವು ಪೋಷಕರು ಪ್ರವೇಶ ಶುಲ್ಕ ಹೆಚ್ಚಾಗಿ ಪಡಿತಾರೆ ಎನ್ನುವಂತಹ ಆಶಾಭಾವನೆಯನ್ನು ಹೊಂದಿರುತ್ತಾರೆ ಆದರೆ ಇದು ಬಡವರ ಅನುಕೂಲತೆಂತಲೇ ಅತಿ ಕಡಿಮೆ ದರದಲ್ಲಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದಕ್ಕೆ ಸಹಕಾರಿಯಾಗಿದೆ ಜೆಕೆ ಸರಿತಾ ಚಿಲಕನೇರ್ಪು ಗ್ರಾಮ ವರದಿ Academic year 2023 24 10th standard, and we are very happy and proud to announce we got 100% result. So, to, to get this 100% result, we did more and more hard work. And especially our management given proper support to cooperation and encouragement. And first of all, I would like to say uh, about our principal sir, R.K. Ramesh sir, sir, given proper guidelines to get the 100% result for Akshada school. And also our colleagues, each and everyone, all the subject teachers, they did their level best hard work. And finally, I would like to say management cooperation, principal sir, guidelines, and teachers' hard work and students' cooperation, we got the 100% result and especially regarding to parents if you want to say about the regarding to parents parents also they encouraged and cooperated to our akshara the school and students also cooperated to akshara the school and especially uh, regarding to dullers if you want to discuss in all the schools will be the dullers and even akshara schools also akshara school also they are the dullers so regarding to them we taken personal care so that only did we got displacement. that is 100% result thank you ಅಕ್ಷರದೈಸ್ಕೂಲ್ ಪರವಾಗಿ ಎಲ್ಲರಿಗೂ ಶುಭಾಶಯಗಳು ನಾನು ಮುರ್ತುಜಾ ಉಪ ಪ್ರಾಂಶುಪಾಲರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಡೆದ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಅಕ್ಷರದ ಸ್ಕೂಲ್ ಶಾಲೆಯು ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡೆದು ಇಡೀ ಚಿಲ್ಕಲ್ನೇರ್ಪು ಕ್ಲಸ್ಟರ್ಗೆ ಪ್ರಥಮ ಸ್ಥಾನವನ್ನು ಪಡೆದಿರುತ್ತದೆ ಈ ಒಂದು ಅತ್ಯುತ್ತಮ ಫಲಿತಾಂಶವನ್ನು ಪಡೆಯಲು ಸಹಕರಿಸಿದಂತಹ ಎಲ್ಲ ವಿದ್ಯಾರ್ಥಿಗಳು ಪೋಷಕರು ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರು ಮತ್ತು ಆಡಳಿತ ಮಂಡಳಿಯವರಿಗೆ ಚಿಲ್ಕಲ್ನೇರುಪು ಎಜುಕೇಷನ್ ಟ್ರಸ್ಟ್ ವತಿಯಿಂದ ಅಭಿನಂದನೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು ತಮ್ಮ ಮಗುವಿನ ಉಜ್ವಲ ಭವಿಷ್ಯಕ್ಕಾಗಿ ಹಿಂದೆ ಅಕ್ಷರಾದಿ ಸ್ಕೂಲ್ನಲ್ಲಿ ದಾಖಲಾತಿ ಪಡೆಯಿರಿ ಧನ್ಯವಾದಗಳು ಫಸ್ಟ್ ಆಫ್ ಆಲ್ ಐ ವುಡ್ ಲೈಕ್ ಟು ಕನ್ವೇ ಮೈ ಓಮ್ ರಿಗಾರ್ಡ್ಸ್ ಟು ಅವರ್ ಆನರಬಲ್ ಚೇರ್ಮನ್ ಕೃಷ್ಣ ರೆಡ್ಡಿ ಸರ್ president Bhaskar sir secretary Shridhar Bhatt sir treasurer manjana sir and superintendent sarala madam and also i would like to convey my special thanks to all of my beloved staff team that is teaching as well as non-teaching staff parents and childrens. we have planned constructively from the commencement of the academic year in such a way that how to get good results in the same way, the team has cooperated very well and they have dedicated their service. Along with that, the parents have cooperated very well with us and also the students' hard work. All these together we have consolidated and today we got first place in our children cluster level. We got seven distinctions, 21 first class and four second class. We got 100% results, 10% result in the overall cluster level. Thank you.